ರೈತರ ದೆಹಲಿ ಚಲೋ ಪ್ರತಿಭಟನೆ ಎಲ್ಲೆಲ್ಲೂ ಖಾಕಿ ಕಟ್ಟೆಚ್ಚರವನ್ನ ವಹಿಸಿದೆ. ರಾಷ್ಟ್ರ ರಾಜಧಾನಿಯಾದ್ಯಂತ ಒಂದು ತಿಂಗಳು ಸೆಕ್ಷನ್ 144 ಅಂದ್ರೆ ನಿಷೇಧಾಜ್ಞೆ, ಯಾರು ಕೂಡ ಗುಂಪುಗೂಡೋ ಹಾಗಿಲ್ಲ, ಪ್ರತಿಭಟನೆ ಮಾಡೋ ಹಾಗಿಲ್ಲ ಅಂತೇಳಿ 144 ಸೆಕ್ಷನ್ ಅನ್ನ ಜಾರಿ ಮಾಡಿದ್ದಾರೆ. ನೋಡಿ, ಮುಳ್ಳು ತಂತಿಗಳು ಅಂದ್ರೆ ಪೊಲೀಸರ ನಿಯೋಜನೆಗಳು, ಡ್ರೋನ್ ಬಳಸಿ ರೈತರ ಪ್ರತಿಭಟನೆ, ಅಶ್ರುವಾಯು ಅಂದ್ರೆ ಅಶ್ರುವಾಯುವನ್ನ ಬಳಸಿ ಶೆಲ್ ಬಿಡುಗಡೆ ಮಾಡೋದಕ್ಕೂ ಕೂಡ ಈಗಾಗಲೇ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ರೈತರ ಪ್ರತಿಭಟನೆಯನ್ನ ಎಲ್ಲ ರೀತಿಯಲ್ಲೂ ಕೂಡ ಹತ್ತಿಕ್ಕೋದಕ್ಕೆ ಬೇಕಾದ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಸೊ ಈ ಒಂದು ಪ್ರತಿಭಟನೆ ಏನಿದೆ, ದೊಡ್ಡ ಮಟ್ಟದಲ್ಲೇನೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ. ಈಗಾಗಲೇ ಭೋಪಾಲ್ನಲ್ಲಿ ನೋಡಿ, ಒಂದು ಕಡೆ ಕರ್ನಾಟಕದ ರೈತರನ್ನ ಪೊಲೀಸರು ಇವತ್ತು ಬಂಧಿಸಿದ್ದಾರೆ. ದೆಹಲಿಗೆ ಹೋಗೋದಕ್ಕೂ ಕೂಡ ಬಿಡದೆ ಎರಡು ಬಸ್ಗಳಲ್ಲಿ ಉಜ್ಜಯಿನಿ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಇದರ ಮಧ್ಯೆನೇ ಅವರ ಮೇಲೇನೆ ಹಲ್ಲೆಗಳಾಗ್ತಾ ಇದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಕೇಂದ್ರ ಸರ್ಕಾರದ ಮುಂದೆ ಅನೇಕ ಬೇಡಿಕೆಗಳನ್ನ ಇಟ್ಟು ಇವತ್ತು ಪ್ರತಿಭಟನೆಯನ್ನ ಏನು ಮಾಡ್ತಾ ಇದ್ದಾರೆ. ಆದರೆ ಈಗ ದೇಶಾದ್ಯಂತ ಬೀದಿಗಿಳಿಯೋದಕ್ಕೆ ಸಜ್ಜಾಗಿದ್ದಂತಹ ರೈತರು ಈಗ ದೆಹಲಿಗೆ ದಾಂಗುಡಿ ಇಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ರೈತರು. 2,500 ಟ್ರ್ಯಾಕ್ಟರ್ಗಳ ಮೂಲಕ ಬರ್ತಾ ಇದ್ದಾರೆ. ಇವರನ್ನ ತಡೆಯೋದಕ್ಕೆ ಪೊಲೀಸರು ಎಲ್ಲ ಕಸರತ್ತನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಪೊಲೀಸ್ ಬಲವನ್ನ ಬಳಸ್ಕೊಳ್ತಾ ಇದೆ ಅಂತೇಳಿ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು ಕೂಡ. ಈಗಾಗಲೇ ಮಧ್ಯಪ್ರದೇಶದ ಭೋಪಾಲ್ ರೈಲ್ವೆ ನಿಲ್ದಾಣದಲ್ಲಿ ಮಧ್ಯರಾತ್ರಿಯ ಸಮಯದಲ್ಲೇನೆ ಪೊಲೀಸರು ಬಲವಂತವಾಗಿ ರೈತರನ್ನ ಅಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದಿದೆ. ಒಂದಷ್ಟು ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಿಂದಲೂ ಕೂಡ ಅನೇಕ ಮಹಿಳೆಯರು ಸೇರಿದಂತೆ ಅನೇಕ ನೂರಾರು ರೈತರು ರೈಲಿನ ಮೂಲಕ ಹೋಗಿದ್ದಾರೆ. ಆದರೆ ಅವ್ರನ್ನ ಅಲ್ಲೇ ಭೋಪಾಲ್ನಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ತಡೆಯುವಂತಹ ಪ್ರಯತ್ನಗಳು ಕೂಡ ನಡೆದಿದೆ ಅನ್ನುವಂತಹ ಒಂದು ಮಾಹಿತಿಗಳು ಏನು ಲಭ್ಯ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಬೇರೆ ಬೇರೆ ರಾಜ್ಯಗಳಿಂದ ಈಗಾಗಲೇ ಅನೇಕ ರೈತರು ದಾಂಗುಡಿ ಇಡ್ತಾ ಇದ್ದಾರೆ. ದೆಹಲಿ ಚಲೋ ಸಕ್ಸಸ್ಫುಲ್ ಆಗಿ ನಾವು ಮಾಡೇ ತೀರ್ತೀವಿ ಅಂತಿದ್ದಾರೆ. 144 ಸೆಕ್ಷನ್ಗೂ ಹೆದರೋದಿಲ್ಲ, ನಾವು ಯಾವುದಕ್ಕೂ ಹೆದರೋದಿಲ್ಲ ಅಂತೇಳಿ ಮುನ್ನುಗ್ತಾ ಇದ್ದಾರೆ ರೈತರು. ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ ರೈತರು. ಈಗಾಗಲೇ ಶಂಭು ಗಡಿಯಲ್ಲಿ ಅಶ್ರುವಾಯು ಸಿಡಿಸಿ ರೈತರನ್ನ ಚದುರಿಸಿದ್ದಾರೆ ಪೊಲೀಸರು. ದೆಹಲಿ ಚಲೋ ನಡೆಸೋದಕ್ಕೆ ಏನು ಮುಂದಾಗ್ತಾ ಇದ್ದಾರೆ. ಸೊ ರೈತರ ಮೇಲೇನೆ ಪಂಜಾಬ್ ಹರಿಯಾಣ ನಡುವಿನ ಶಂಭು ಗಡಿಯಲ್ಲಿ ಪೊಲೀಸರು ಅಶ್ರುವಾಯು ಸಿಡಿಸೋ ಮೂಲಕ ರೈತರನ್ನ ಚದುರಿಸಿದ್ದಾರೆ. ದೆಹಲಿ ಚಲೋ ಆರಂಭಿಸೋದಕ್ಕೆ ಈಗಾಗಲೇ ನೋಡಿದ್ರಿ, ಕರ್ನಾಟಕ, ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮುಂತಾದ ರಾಜ್ಯಗಳಿಂದ ರೈತರು ದೊಡ್ಡ ಮಟ್ಟದಲ್ಲೇನೆ ಹೊರಟಿದ್ದಾರೆ. ಶಂಭು ಗಡಿ ತಲುಪಿದ್ರು. ಆದರೆ ಆ ಶಂಭು ಗಡಿಯಲ್ಲೇನೆ ಪೊಲೀಸರ ಮೂಲಕ ರೈತರನ್ನ ತಡೆಯೋ ಪ್ರಯತ್ನ ನಡೀತಾ ಇದೆ. ಅಶ್ರುವಾಯು ಸಿಡಿಸೋ ಮೂಲಕ ಚದುರಿಸಿದ್ದಾರೆ. ಇದರಲ್ಲಿ ಸ್ಥಳದಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ಕೂಡ ನಡೆದಿದೆ. ಹೈಡ್ರಾಮಾವೇ ಕ್ರಿಯೇಟ್ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಶ್ರುವಾಯು ದಾಳಿಯ ಹಿಂಸಾಚಾರದ ಮೊದಲ ಚಿಹ್ನೆ ಇದು. ಒಂದೆಡೆ ಸೇರಿದಂತಹ ರೈತರು ದೆಹಲಿಯತ್ತ ಹೋಗ್ತಾ ಇದ್ದ ಸಂದರ್ಭದಲ್ಲೇ ಈಗಾಗಲೇ ನೋಡಿ 2 ಡಜನ್ ಶೆಲ್ಗಳನ್ನ 2 ಸುತ್ತುಗಳಲ್ಲಿ ಪೊಲೀಸರು ಹಾರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ಥಳದಲ್ಲಿ ದಟ್ಟ ಹೊಗೆ ಕಾಣಿಸ್ತಾ ಇದೆ, ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ದಟ್ಟವಾದಂತಹ ಹೊಗೆ ಇದೆ. ರೈತರು ಬಿದ್ನೋ ಬಿದ್ನೋ ಅಂತೇಳಿ ಓಡ್ತಾ ಇದ್ದಾರೆ, ಚದುರಿಸುವಂತಹ ಕೆಲಸಗಳು ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಮ್, ಈ ಹಿಂದಿನ ರೈತರ ಹೋರಾಟಗಳನ್ನ ನೆನಪಿಸುವಂತಿದೆ ಇವತ್ತಿನ ಈ ಒಂದು ಪ್ರತಿಭಟನೆ. ಯಾಕಂತಂದ್ರೆ ರೈತರನ್ನ ತಡೆಯುವಂತಹ ಕೆಲಸಗಳಾಗ್ತಾ ಇದೆ. ಆದ್ರೆ ಏನೇ ತಡೆದ್ರು ಅತಿ ದೊಡ್ಡ ಸಂಖ್ಯೆಯಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ ರೈತರು. ಸೊ ಏನಾಗಬಹುದು ಅಲ್ಲಿನ ಸಿಚುವೇಶನ್ಸ್ ಬಗ್ಗೆ ನೋಡೋದಾದ್ರೆ ಶಿವರಾಮ್?
ಖಂಡಿತವಾಗಿಯೂ ಶಿಲ್ಪ, ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ರೈತರು ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ದೇಶಾದ್ಯಂತ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ದೆಹಲಿ ಚಲೋ ಕರೆಗೆ ಹೋಗೊಟ್ಟು ಇವತ್ತು ಪ್ರತಿಭಟನೆಗೆ ದೇಶದ ಮೂಲೆ ಮೂಲೆಯಿಂದ ರೈತರು ಆಗಮಿಸ್ತಾ ಇರ್ತಕ್ಕಂಥದ್ದು. ಇವತ್ತು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಒಂದರ್ಥದಲ್ಲಿ ರೈತರು ಸಮರ ಸಾರೋದಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬಹುದು. ಹಾಗೆಯೇ ಈ ಒಂದು ರೈತರನ್ನ ದೆಹಲಿಯ ಗಡಿಯಿಂದಲೇ ಕೂಡ ನಿಯಂತ್ರಿಸುವಂತಹ, ಅವರನ್ನ ಚದುರಿಸುವಂತಹ ಪ್ರಯತ್ನವನ್ನ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಏನು ತಾವು ಬೆಳೆದಂತಹ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು, ಸೊ ಈ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನಾಗಿ ರೂಪಿಸಬೇಕು ಅನ್ನುವಂಥದ್ದು ಸೇರಿ ಸಾಕಷ್ಟು ಬೇಡಿಕೆಗಳನ್ನ ರೈತರು ಮುಂದಿಟ್ಕೊಂಡು ಸಾಕಷ್ಟು ದಿನಗಳಿಂದಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಒಂದು ಪ್ರತಿಭಟನೆಯ ಕಾವು ಇವತ್ತು ಭಾರಿ ದೊಡ್ಡ ಮಟ್ಟಕ್ಕೆ ತಿರುವು ಪಡೆದುಕೊಂಡಿದೆ ಅಂತಲೇ ಹೇಳ್ಬಹುದು. ದೇಶದ ಮೂಲೆ ಮೂಲೆಗಳಿಂದ ಪ್ರಮುಖವಾಗಿ ಭೋಪಾಲ್, ಹರಿಯಾಣ, ಮಧ್ಯಪ್ರದೇಶ, ಹಾಗೇನೆ ಕರ್ನಾಟಕವೂ ಸೇರಿದಾಗೆ ದೇಶದ ವಿವಿಧೆಡೆಯಿಂದ ರೈತರು ಇವತ್ತು ದೆಹಲಿ ಚಲೋಗೆ, ಆ ಒಂದು ಪ್ರತಿಭಟನೆಗೆ ಒಂದು ರೀತಿ ಸಮರೋಪಾದಿಯಲ್ಲಿ ನುಗ್ಗಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬಹುದು. ಹಾಗೆಯೇ ಪೊಲೀಸರು ಕೂಡ ಅವರನ್ನ ಬೇರೆ ಬೇರೆ ರೀತಿಯಾಗಿ ತಡೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ದೆಹಲಿಯ ಗಡಿ ಭಾಗಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಅಶ್ರುವಾಯುವನ್ನ ಸಿಡಿಸೋ ಮುಖಾಂತರ ಆಗಿರಬಹುದು, ಜೊತೆಗೆ ಪ್ರತಿಭಟನಾ ನಿರತರು ಒಳಗಡೆ ನುಗ್ಗದೆ ಇರೋ ರೀತಿಯಾಗಿ ತಡೆಬೇಲಿಗಳನ್ನ ಹಾಗೆಯೇ ಮುಳ್ಳಿನ ಬೇಲಿಗಳನ್ನ ಕೂಡ ಹಾಕಿರುವಂತದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಹಾಗೆ ಟಿಯರ್ ಗ್ಯಾಸ್ ಬಳಸಿ ಪ್ರತಿಭಟನಾಕಾರ ರೈತರನ್ನ ಒಂದು ಚದುರಿಸುವಂತಹ ಕೆಲಸವನ್ನ ಕೂಡ ರೈತರು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ರೈತರ ಒಂದು ಪ್ರಮುಖ ಬೇಡಿಕೆ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು, ಹಾಗೇನೆ 60 ವರ್ಷ ಮೇಲ್ಪಟ್ಟಂತಹ ರೈತರಿಗೆ ಪಿಂಚಣಿ ವ್ಯವಸ್ಥೆಯನ್ನ ಮಾಡ್ಬೇಕು ಅನ್ನುವಂಥದ್ದಾಗಿದೆ. ಹಾಗೇನೆ ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರ MS Swaminathan ಅವರಿಗೆ ಭಾರತ ರತ್ನ ನೀಡಿದೆ. ಹಾಗೇನೆ MS Swaminathan ಅವರು ಆ ಸಂದರ್ಭದಲ್ಲಿ ಏನು ಸರ್ಕಾರಕ್ಕೆ ನೀಡಿದಂತಹ ವರದಿ ಏನಿದೆ, ರೈತರ ಪರವಾಗಿ ನೀಡಿದಂತಹ ವರದಿ, ಆ ವರದಿಯನ್ನ ಸ್ವೀಕರಿಸಬೇಕು, ಆ ವರದಿಯಂತೆ ರೈತರ ಪರವಾಗಿ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥದ್ದು ರೈತರ ಆಗ್ರಹ. ನೀವು MS Swaminathan ಅವರನ್ನ ಬಹುದೊಡ್ಡ ವಿಜ್ಞಾನಿ ಅಂತೀರಿ, ಹಸಿರು ಕ್ರಾಂತಿ ಪಿತಾಮಹ, ಹಾಗಾಗಿ ನಾವು ಅವರಿಗೆ ಭಾರತ ರತ್ನ ನೀಡೋ ಮುಖಾಂತರ ಗೌರವಿಸಿದ್ದೀವಿ ಅಂತೀರಿ. ಆದ್ರೆ ಅದೇ ಒಬ್ಬ ವಿಜ್ಞಾನಿ ನೀಡಿರ್ತಕ್ಕಂಥ, ರೈತರ ಪರವಾಗಿ ನೀಡಿರ್ತಕ್ಕಂಥ ವರದಿಯ ಸ್ವೀಕಾರಕ್ಕೆ ಯಾಕೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದು ಈಗ ರೈತರ, ಪ್ರತಿಯೊಬ್ಬ ರೈತರ ಕೂಡ ಕೂಗು ಅಂತಲೇ ಹೇಳ್ಬಹುದು ಶಿಲ್ಪ. ಇನ್ನು ಮತ್ತೊಂದ್ ಕಡೆ ನೋಡೋದಾದ್ರೆ ಸದ್ಯಕ್ಕೆ ಇತ್ತೀಚೆಗಷ್ಟೇ ಶ್ರೀರಾಮ ಮಂದಿರ ಏನು ಉದ್ಘಾಟನೆಯಾಗಿದೆ, ಪ್ರಾಣ ಪ್ರತಿಷ್ಠಾಪನೆ, ಅದು ಬಿಜೆಪಿಗೆ ಒಂದು ರೀತಿಯ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ನೋಡ್ತಾ ಹೋಗೋದಾದ್ರೆ. ಆದ್ರೆ ಅದೇ ಒಂದು ಆ ನಿಟ್ಟಿನಲ್ಲಿ ಈ ಒಂದು ರೈತ ಪ್ರತಿಭಟನೆ ಒಂದರ್ಥದಲ್ಲಿ ಬಿಜೆಪಿ ಪಾಲಿಗೆ ಒಂದು ರೀತಿ ಡ್ರಾಬ್ಯಾಕ್, ಹಿನ್ನಡೆಯುವಂತಹ ಕಾರಣಕ್ಕೆ ಬಿಜೆಪಿ ಪ್ರತಿಭಟನೆಯನ್ನ ಒಂದು ವಿಫಲ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೆ. ಒಂದು ವೇಳೆ ಈ ಪ್ರತಿಭಟನೆ, ರೈತರ ಪ್ರತಿಭಟನೆ ಅಂತ ಹೇಳಿದ್ರೆ ಅದು ಯಾವ ರೀತಿಯ ಒಂದು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ, ಅದು ಆ ಕೇಂದ್ರ ಸರ್ಕಾರಕ್ಕೆ ಅಥವಾ ಆ ಸಂದರ್ಭದ ಆಡಳಿತ ಸರ್ಕಾರಕ್ಕೆ ಎಷ್ಟು ದೊಡ್ಡ ಮಟ್ಟದ ಹಿನ್ನಡೆ ಆಗಬಹುದು ಅನ್ನುವಂಥದ್ದು ಈಗಿನ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಈ ಒಂದು ಏನು ಪ್ರತಿಭಟನೆಯನ್ನ ತಡೆಯುವಂತಹ ಪ್ರಯತ್ನ ಮತ್ತೆ ವಿಫಲ ಮಾಡುವಂತ ಪ್ರಯತ್ನ ಕೂಡ ಸರ್ಕಾರ ಮಾಡ್ತಾ ಇದೆ ಅನ್ನುವಂತಹ ಮಾತುಗಳು, ಆರೋಪಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಶಿಲ್ಪ.
ಓಕೆ ಓಕೆ, ಧನ್ಯವಾದ ಶಿವರಾಮ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.